ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾನು ಪಾರ್ಶ್ವಕೋನಾಸನ ಉಸಿರಾಟದ ವ್ಯಾಯಾಮವನ್ನು ಹೇಳ್ಕೊಡ್ತೀನಿ. ಪಾರ್ಶ್ವಕೋನಾಸನ ಉಸಿರಾಟದ ವ್ಯಾಯಾಮವನ್ನು ಮಾಡೋದ್ರಿಂದ ನಮ್ಮ ಪ್ಯಾನ್ಕ್ರಿಯಾಸ್ಗಳು ಆ್ಯಕ್ಟಿವೇಶನ್ ಆಗ್ತದೆ, ಮೆದೋಜೀರಕಾಂಗಗಳು ಉದ್ದೀಪನಗೊಂಡು ಇನ್ಸುಲಿನ್ ಪ್ರೊಡಕ್ಷನನ್ನು ಮೋರ್ ಮಾಡ್ತವೆ. ನಮ್ಮ ದೇಹದಲ್ಲಿನ ಸಕ್ಕರೆಯ ಅಂಶ ಅಥವಾ ಗ್ಲೂಕೋಸ್ ಅಂಶವನ್ನು ನಿಯಂತ್ರಿಸಲು ಈ ಒಂದು ಎಕ್ಸಸೈಸು ತುಂಬ ತುಂಬ ಯೂಸ್ಫುಲ್ಲು. ಹಾಗಾಗಿ ಬನ್ನಿ, ನಮ್ಮ ಸಕ್ಕರೆಯ ಅಂಶವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೇಗೆ ಈ ಒಂದು ಎಕ್ಸಸೈಸನ್ನು ಮಾಡಬೇಕು ಹೇಳ್ಕೊಡ್ತೀನಿ, ಜೊತೆಗೆ ಮಾಡ್ತಾ ಹೋಗೋಣ. ನೋಡಿ, ಸಮಸ್ಥಿತಿಯಿಂದ ನಿಮ್ಮ ಕಾಲುಗಳನ್ನು ಜೋಡಿಸಿ ತಾಡಾಸನಕ್ಕೆ ಬರಬೇಕು. ನೋಡಿ, ನಿಮ್ಮ ಬಲಗಾಲನ್ನು ಸ್ವಲ್ಪ ಸ್ಟೆಪ್ ಮಾಡ್ಕೊಳ್ಳಿ. ನೋಡಿ, ನಿಮ್ಮ ಪಾದವನ್ನು ತಿರುಗಿಸ್ಕೊಳ್ತಾ ಹಾಗೆ ನಿಮ್ಮ ಮಂಡಿ ಬೆಂಡ್ ಮಾಡಬೇಕು. ನಿಮ್ಮ ಎಡಗಾಲು ನಿಮ್ಮ ಪಾದದ ಪಕ್ಕದಲ್ಲಿ ಕೈ ಇರಬೇಕು. ಇನ್ಹೇಲ್ ಮಾಡ್ಕೊಳ್ತಾ ಸಾಧ್ಯವಾದಷ್ಟು ಒತ್ತಡ ಇರ್ತದೆ, ಅದನ್ನು ಸಹಿಸ್ಕೊಳ್ಬೇಕು. Exhale deeply. Inhale, exhale deeply. Inhale. ನೋಡಿ, ಈಗ ನಿಧಾನವಾಗಿ ಮೇಲೆ ಬಂದು ನಿಮ್ಮ ಟೋಸನ್ನು ಟರ್ನ್ ಮಾಡ್ಕೊಳ್ಳಿ. ಮತ್ತು ಸಮಸ್ಥಿತಿಗೆ ಬಂದ್ಬಿಟ್ಟು ಈಗ ಇದರ ಆಪೋಸಿಟ್ ಕಾಂಪ್ಲಿಮೆಂಟ್ರಿಯನ್ನು ಮಾಡ್ಕೊಳ್ಳೋಣ. ನಾವು ಬಲಗಾಲನ್ನು ಅಗಲ ಮಾಡಿದ್ವಿ, ಈಗ ಎಡಗಾಲನ್ನು ಅಗಲ ಮಾಡಿ ಬಲಗೈಯನ್ನು ಸ್ಟ್ರೆಚ್ ಮಾಡೋದ್ರ ಮುಖೇನ ಆಪೋಸಿಟ್ ಕಾಂಪ್ಲಿಮೆಂಟರಿ ಮಾಡ್ಕೊಳ್ಳೋಣ. ನೋಡಿ, ತಾಡಾಸನದಿಂದ ನಿಮ್ಮ ಎಡಗಾಲನ್ನು ಅಗಲ ಮಾಡಿಕೊಂಡು ನಿಮ್ಮ ಎಡ ಟೋಸನ್ನು, ಎಡ ಪಾದವನ್ನು ತಿರುಗಿಸ್ಕೊಳ್ಳೋಣ. ನೋಡಿ, ನಿಮ್ಮ ಎಡ ಹಸ್ತವನ್ನು ನೆಲದ ಮೇಲಿಟ್ಟು ನಿಮ್ಮ ಕೈಯನ್ನು ಥೈಸ್ ಮೇಲೆ ಇಟ್ಕೊಳ್ಬೇಕು. Inhale deeply, exhale, inhale, exhale, inhale. ಸ್ವಲ್ಪ ಉಸಿರನ್ನು ನಿಲ್ಲಿಸ್ತಾ ಎಕ್ಸೇಲ್. ಹೀಗೆ ನಾವು ಪ್ರತಿದಿನ ಈ ಒಂದು ಉಸಿರಾಟದ ವ್ಯಾಯಾಮವನ್ನು ಮಾಡೋದ್ರ ಮುಖೇನ ನಮ್ಮ ದೇಹದಲ್ಲಿನ ಸಕ್ಕರೆಯ ಅಂಶವನ್ನು ನಿಯಂತ್ರಿಸ್ಕೊಳ್ಬೋದು ಅಂತ ಹೇಳ್ತಾ ನಮ್ಮ ಜೀವನ ಶೈಲಿಯನ್ನು ಉತ್ತಮ ಮಾಡ್ಕೊಳ್ಳೋಣ, ನಮ್ಮ ಆಹಾರ ಪದ್ಧತಿಗಳನ್ನು ಉತ್ತಮ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಎಲ್ರಿಗೂ ವಂದನೆ.